ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದ ಸಂಕ್ಷಿಪ್ತ ವಿವರ. ಬಂದ ಭಕ್ತರ ಕಷ್ಟ ಪರಿಹಾರಕ್ಕಾಗಿ ನರಸಿಂಹಾಚಾರ್ಯ ಜೋಶಿ ಅವರಿಂದ ಕೇಳಿ ಅವರು ಹೇಳಿದ ಪ್ರಕಾರ ವಾರಗಳು ಬಂದು ಕಾಯಿ ಸಂಕಲ್ಪ ಹದಿನಾರು ವಾರ, ಹದಿನೆಂಟು ವಾರ, ಇಪ್ಪತ್ತೊಂದು ವಾರ ಹೇಳಿದ ಭಕ್ತರ ಕಷ್ಟಗಳು ಎನ್ನದೆ ಅದರ ಪ್ರಕಾರ ವಾರಗಳು ನಿಗದಿಯಾಗತ್ತೆ. ಕಾಯಿ ಕಟ್ಟಿದ ಗಂಟು ಅಂದ್ರೆ ನಿಮ್ಮ ಸಮಸ್ತ ದೋಷಗಳನ್ನ ಒಳಗೊಂಡು ಕರ್ಮದ ಗಂಟು. ಇದರಲ್ಲಿ ಪಿತೃದೋಷ, ಸರ್ಪದೋಷ, ಭೂದೋಷ, ದೃಷ್ಟಿದೋಷ, ವಾಮಾಚಾರ ಅಂದ್ರೆ ಮಾಟ ಮಂತ್ರ ದೋಷಗಳು ಸೇರಿದಂತೆ ಕರ್ಮದ ಗಂಟು. ಈ ಕರ್ಮದ ಅಂತನವು ನೀವು ಪ್ರತಿ ವಾರ ಹಚ್ಚುವ ದೀಪದ ಮೂಲಕ ದಹನವಾಗುತ್ತಾ ನಿಮ್ಮ ಕೈಯಿಂದ ನೀವೇ ಸ್ವಯಂ ಯಜ್ಞ ಯಾಗಾದಿ ಮಾಡಿದ ಶಕ್ತಿಯನ್ನ ಹೊಂದುವಿರಿ. ನಿಮ್ಮ ಕರ್ಮ ದಹನವಾಗುತ್ತಾ ನಿಮಗೆ ರಾಯರ ಸಂಪೂರ್ಣ ಅನುಗ್ರಹ ಸಿಗುತ್ತೆ. ಪ್ರತಿ ವಾರ ಕಾಯಿಯನ್ನ ಹಿಡಿದು ಪ್ರದಕ್ಷಿಣೆ ಹಾಕಿ ಶ್ರೀಮಠದಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು.
ನನ್ನ ಹೆಸರು ಅನಿತಾ ಅಂತೇಳಿ, ನಾನು ಗೊಟ್ಟಿಗೆರೆನಲ್ಲಿರೋದು. ಸೊ ನಾನು ರಾಯರನ್ನ ಒಂದು ಎರಡು ಮೂರು ವರ್ಷದಿಂದ ನಂಬ್ತೀನಿ. ಆ್ಯಕ್ಚುಲಿ ನಾನು ಹೋಗ್ತಾ ಇದ್ದಿದ್ದೆ ಮಂತ್ರಾಲಯಕ್ಕೆ. ನಾನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದೆ ಇದನ್ನು, ಹೊನ್ನವ ಮಂತ್ರಾಲಯದಲ್ಲಿ ಕಾಯಿ ಕಟ್ಟಿದರೆ ನಮ್ಮ ಕೆಲಸ ಕಾರ್ಯಗಳು ಆಗ್ತವೆ ಅಂತ. ಸೊ ನನಗೆ ಅನಿಸ್ತು, ಬರೋಕ್ಕೆ ಆಗ್ತಿರ್ಲಿಲ್ಲ ಒಂದು ಟೂ ಮಂತಿಂದ. ಸಡನ್ಲಿ ನನಗೆ ಈಗ ಒಂದು ತ್ರೀ ವೀಕಿಂದ ಬರ್ತಾ ಇದ್ದೀನಿ. ನಾನು ಅಂದ್ಕೊಂಡಿರೋದು ಸ್ಟಾರ್ಟಪ್ ಆಗ್ತಾ ಇದೆ, ಆಗುತ್ತೆ ಕೂಡ, ರಾಯರಿದ್ದಾರೆ, ಅದೊಂದು ತುಂಬ ಖುಷಿ ವಿಷಯ. ಇಲ್ಲಿ ಬಂದರೆ ಪಾಸಿಟಿವ್ ವೈಬ್ಸ್ ತುಂಬ ಇರುತ್ತೆ. ಬರುವಾಗ ಬರೋಕ್ಕಾಗಲ್ಲ, ಬಂದಮೇಲೆ ಪಾಸಿಟಿವ್ಸು ಆಟೋಮೆಟಿಕ್ಲಿ ಗ್ರೋತ್ ಆಗ್ತಾ ಹೋಗುತ್ತೆ. ನಂಬಬೇಕು ರಾಯರನ್ನ. ನನ್ನ ಲೈಫಲ್ಲಿ ತುಂಬ ಒನ್ ಟೂ ಇಯರ್ಸಿಂದ ತುಂಬಾ ಆಗ್ತಿದೆ. ಯಾವುದು ನೆಗೆಟಿವ್ ಆಗುತ್ತೋ ಅಲ್ಲಿ ಅದನ್ನೇ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿ ಕನ್ವರ್ಟ್ ಆಗಿ ರಾಯರಿಂದ ರಾಯರಿದ್ದಾರೆ ಅನ್ನೋದನ್ನು ನಂಬಿ ತೋರಿಸ್ತಾರೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪ್ರಿಯಾ ತರುಣ್ ಮಾತಾಡ್ತಾ ಇರೋದು. ಇವತ್ತು ನಾನಿಲ್ಲಿ ಹೊನ್ನಳ್ಳಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಗುರುವಾರ ಬಂದಿರೋದು ತುಂಬಾ ಖುಷಿ ಅನ್ನಿಸ್ತದೆ. ಆಕ್ಚುಲಿ ನಾನು ಲಾಸ್ಟ್ ಮಂಡೇ ಕೂಡ ಬಂದು ಹೋಗಿದ್ದೆ. ಬಂದು ಹೋದಾಗ ಏನೋ ಒಂದು ಮನ್ಸಲ್ಲಿ ಅನ್ಕೊಂಡಿದ್ದೆ, ಆ ಕೆಲಸ ನೆರವೇರ್ತು. ಅದಕ್ಕೋಸ್ಕರ ಮತ್ತೆ ಇವತ್ತು ನಾನು ಇಲ್ಲಿದ್ದೀನಿ. ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗ ಇಲ್ಲಿ ಜೋಯಿಸ್ರು ನನ್ಗೆ ಹೇಳಿದ್ರು ಇಪ್ಪತ್ತೊಂದು ದೀಪ ಹಚ್ಚಿ ಅಂತ ಅಂದ್ಬಿಟ್ಟು. ದೀಪ ಹಚ್ಚಿದ್ದೆ, ನಂಗೆ ತುಂಬಾ ಪಾಸಿಟಿವ್ ವೈಬ್ಸ್ ಅನ್ನಿಸ್ತು. ಅಂಡ್ ನಾನು ಏನ್ ಕೆಲಸ ಅನ್ಕೊಂಡಿದ್ದೆ ಅದಾಯ್ತು. ಅದಕ್ಕೋಸ್ಕರನೇ ಮತ್ತೆ ಇವತ್ತು ಬಂದು ಇನ್ನೂ ಒಂದು ಇಪ್ಪತ್ತೊಂದು ದೀಪ ಹಚ್ಚಿದ್ದೀನಿ. ಅಂಡ್ ಮುಖ್ಯವಾಗಿ ಇಲ್ಲಿ ಬರೋ ಭಕ್ತಾದಿಗಳಲ್ಲಿ ನಾನು ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ದೇವಸ್ಥಾನದಲ್ಲಿ ಕೂದಲು ಬಿಡೋ ಹಾಗಿಲ್ಲ, ಆದಷ್ಟು ಗಂಟು ಕಟ್ಟಿರ್ಬೇಕು ಮತ್ತೆ ಜಡೆ ಹಾಕ್ಬೇಕು. ಅಂಡ್ ಒಂದ್ ರಿಕ್ವೆಸ್ಟ್ ಏನು ಅಂದ್ರೆ, ನಮ್ಮ ಸಂಸ್ಕೃತಿ, ಆದಷ್ಟು ಎಲ್ಲರೂ ಸೀರೆ ಉಟ್ಕೊಂಡ್ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you, thank you.
ಹೊರ ಊರಿನವರಿಗೆ ಸೇವೆ ಮಾಡುವ ವಿಧಾನ: ಎರಡು ಕಾಯಿ ಕಟ್ಟಿ ಒಂದು ಕಾಯಿ ಶ್ರೀಮಠದಲ್ಲಿ ಕಟ್ಟಿರುತ್ತೆ, ಇನ್ನೊಂದು ಕಾಯಿ ಮತ್ತು ಫೋಟೋ ನಿಮ್ಮ ಊರಿಗೆ ತೆಗೆದುಕೊಂಡು ಹೋಗಿ ಇಪ್ಪತ್ತೊಂದು ವಾರ ಸೇವೆ ಮಾಡುವುದು. ವಾರಕ್ಕೆ ಒಂದು ದಿನ ಮಾತ್ರ ಇಪ್ಪತ್ತೊಂದು ವಾರದೊಳಗೆ ಮೂರು ಸಲ ಶ್ರೀ ಕ್ಷೇತ್ರಕ್ಕೆ ಬಂದು ಇಪ್ಪತ್ತೊಂದು ದೀಪ ಮತ್ತು ಇಲ್ಲಿ ಇರುವ ಕಾಯಿಗೆ ಸೇವೆ ಮಾಡುವುದು. ಇಪ್ಪತ್ತೊಂದು ತುಪ್ಪದ ದೀಪದ ತಟ್ಟೆಯನ್ನ ಹಿಡಿದುಕೊಂಡು ಫೋಟೋ ಸುತ್ತಲೂ ಹದಿನಾರು ಪ್ರದಕ್ಷಿಣೆ ಹಾಕುವುದು. ನಂತರ ಫೋಟೋ ಮುಂದೆ ಇರುವ ಕಾಯಿಯನ್ನ ಹಿಡಿದುಕೊಂಡು ಮೂವತ್ತೆಂಟು ಪ್ರದಕ್ಷಿಣೆ ಹಾಕುವುದು. ಆನಂತರ ಕೈ ಮುಗಿದುಕೊಂಡು ಫೋಟೋ ಮತ್ತು ಕಾಯಿಗೆ ಐವತ್ತ ನಾಲ್ಕು ಪ್ರದಕ್ಷಿಣೆ ಹಾಕುವುದು. ಇಪ್ಪತ್ತೊಂದು ವಾರ ಆದ ನಂತರ ಹೋಮವನ್ನ ಮಾಡಿಸಿ ಸಮಸ್ತ ಕರ್ಮ ದಹನ ಮಾಡಿಸುವುದು. ಅಲ್ಲಿಗೆ ಸಂಪೂರ್ಣ ಸೇವೆಯಾಗತ್ತೆ.
ಆ, ಇವತ್ತು ಶ್ರೀ ಕ್ಷೇತ್ರ ಆ, ಹೊನ್ನಳ್ಳಿ ಗ್ರಾಮದ ಮಂತ್ರಾಲಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ, ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಫಸ್ಟ್ ಟೈಮ್ ಬಂದಿರೋದು. ಆ, ಇಲ್ಲಿ ಇರುವಂತ ಗ್ರೌಂಡ್ ಸ್ಟಾಫ್ಸ್ ಯಾರಿದ್ದಾರೆ, ಎಕ್ಸ್ ಅಂದ್ರೆ ಇಲ್ಲಿ ಸ್ಟಾಫ್ ಯಾರಿದ್ದಾರೆ, ತುಂಬಾ ನೀಟಾಗಿ ಹೇಳ್ಕೊಟ್ರು. ಫಸ್ಟ್ ಟೈಮ್ ಬಂದಿದ್ರು ಕೂಡ ತುಂಬಾ ಖುಷಿ ಇದೆ, ಆ, ತುಂಬಾ ನೆಮ್ಮದಿ ಆಗ್ತಿದೆ. ನಂಬಿಕೆ ಇಟ್ಕೊಂಡ್ ಬನ್ನಿ, ಖಂಡಿತವಾಗ್ಲೂ ಆಗತ್ತೆ. ನೀವು ಬೇಡ್ಕೊಂಡಿರೋದು ಎಲ್ಲಾನು ನೆರವೇರುತ್ತೆ ಅಂತ ಕೇಳ್ತೀನಿ.
ಹಾಯ್, ನಾನು ಲಾವಣ್ಯ, ನಾನು ಶಿವಮೊಗ್ಗದಿಂದ ಬಂದಿರೋದು. ನಾನು ರಾಯರನ್ನ ನಂಬ್ತಾ ಐದು ವರ್ಷ ಆಯಿತು. ಐದು ವರ್ಷದಿಂದ ಯಾವಾಗಲೂ ಮಂತ್ರಾಲಯಕ್ಕೆ ಅಂತಲೇ ರಾಯರು ನೋಡೋಕೆ ಹೋಗ್ತಾ ಇದ್ದಿದ್ದು. ನಮಗೆ ಇಲ್ಲಿನ ಹೊನ್ನವ ಮಂತ್ರಾಲಯದ ಬಗ್ಗೆ ಗೊತ್ತಾಗಿದ್ದು ಇನ್ಸ್ಟಾಗ್ರಾಮಲ್ಲಿ ಒಬ್ರು ಪೋಸ್ಟ್ ಮಾಡಿದ್ದು ನೋಡಿ. ಸೊ ಹಾಗಾಗಿ ಏನೋ ಕ್ಯೂರಿಯಾಸಿಟಿ ಅನಿಸ್ತು. ನಾನು ನಮ್ಮ ಅತ್ತೆ ಫ್ಯಾಮಿಲಿ ಎಲ್ಲ ಬಂದ್ವಿ. ಬಂದು ಇವತ್ತಿಗೆ ಎಂಟು ವಾರ ಆಯಿತು. ನಾನು ಮತ್ತೆ ಬಂದು ಕಾಯಿಂದ ಕಟ್ಟಿ ಪೂಜೆ ಎಲ್ಲ ಸಲ್ಲಿಸಿದೆ. ನನ್ನ ಪರ್ಸ್ನಲಿ ನನ್ನ ಫ್ಯಾಮಿಲಿ ಇಶ್ಯೂ ಮತ್ತು ನನ್ನ ಕೆಲಸದ ವಿಚಾರವಾಗಿ ನಾನು ಇದಕ್ಕೆ ಬೇಡ್ಕೊಂಡು ಬಂದಿದ್ದು. ಸೊ ರಾಯರ ದಯೆಯಿಂದ ಆ, ನನಗೆ ಕೆಲಸ ಆಗಿದೆ. ಹಾಗಾಗಿ ರಾಯರು ನಂಬಿದ್ರೆ ಯಾವತ್ತೂ ಕೂಡ ಆ, ಮೋಸ ಆಗಲ್ಲ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ದಾನೆ ನನ್ನ ವಿಚಾರದಲ್ಲಿ. ಸೊ ಹಾಗಾಗಿ ನೀವು ಕೂಡ ರಾಯರ್ ನೋಡಕ್ ಬನ್ನಿ, ನೀವು ಅನ್ಕೊಂಡಿದ್ದೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲರಿಗೂ ಹಾರೈಸ್ತೀನಿ.
ಮಂತ್ರಾಲಯ ನಗರ, ಹೊನ್ನಗನಹಟ್ಟಿ, ಮಾಗಡಿ ಮುಖ್ಯ ರಸ್ತೆ, ಗಿಡ್ಡೇನಹಳ್ಳಿಗೆ ಹೋಗುವ ದಾರಿ, ಬೆಂಗಳೂರು. ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಎಂಟು ಸೊನ್ನೆ ಸೊನ್ನೆ ಎರಡು ಐದು ನಾಲ್ಕು, ಎಂಟು ಒಂದು ಎರಡು ಮೂರು ಮೂರು ಏಳು ಎಂಟು ಐದು ನಾಲ್ಕು ಎರಡು.